ಕಾರುಗಳೆಂದರೆ ಯಾರಿಗೆ ಇಷ್ಟವಿಲ್ಲ ಹೇಳಿ? ಅದರಲ್ಲೂ ವಿಂಟೇಜ್ ಕಾರುಗಳ ಆಕರ್ಷಣೆಯೇ ಬೇರೆ. ಈ ರೀತಿ ಹಳೆಯ ಕಾರುಗಳ ಬಗ್ಗೆ ವಿಪರೀತ ಆಸಕ್ತಿ ಹೊಂದಿರುವ ಬಜ್ಪೆಯ photographer ರತ್ನಾಕರ್ ಅವರು ಹಳೆಯ ಕಾರುಗಳನ್ನು ಸಂಗ್ರಹಿಸಿದ್ದು, ಇವರ ಗ್ಯಾರೇಜ್ನಲ್ಲಿ 96 ವರ್ಷ ಹಳೆಯ ಕಾರು ಸೇರಿದಂತೆ ಒಟ್ಟು ಆರು ಹಳೆಯ ಆಕರ್ಷಕ ವಾಹನಗಳಿವೆ. ಸ್ವತಃ ಆಟೋಮೊಬೈಲ್ ಇಂಜಿನಿಯರ್ ಆಗಿರುವ ರತ್ನಾಕರ್ ಅವರಿಗೆ ಬಾಲ್ಯದಿಂದಲೂ ವಾಹನ, ಕಾರುಗಳ ಬಗ್ಗೆ ವಿಶೇಷ ಆಸಕ್ತಿ ಇತ್ತು. ಹವ್ಯಾಸಕ್ಕಾಗಿ ದೂರದ ಊರುಗಳಿಂದ ಹಳೆಯ ಕಾರುಗಳನ್ನು ಸಂಗ್ರಹಿಸಿದ್ದು, ಉತ್ತರ ಪ್ರದೇಶದ ರಾಯಲ್ ಫ್ಯಾಮಿಲಿ ಒಂದರಿಂದ ಖರೀದಿಸಿದ 1929ರ, ಅಂದರೆ ಸುಮಾರು 96 ವರ್ಷ ಹಳೆಯ ಷೆರ್ವೊಲೆಟ್ ಕಾರು, ಗುಜರಾತ್ನ ಜಡೇಜಾ ಮನೆತನದ 1937ರ ಆಸ್ಟಿನ್ ರೂಬಿ, ಗದಗದಿಂದ ತಂದ 1951ರ ಮೌರಿಸ್ ಮೈನರ್, ಉತ್ತರ ಪ್ರದೇಶದಿಂದ ತಂದ 1961ರ ಸ್ಟ್ಯಾಂಡರ್ಡ್ ಹೆರಾಲ್ಡ್, ಬೆಂಗಳೂರು ಮೂಲದ 1981ರ ಪ್ರೀಮಿಯರ್ ಪದ್ಮಿನಿ, 1960ರ ವಿಲ್ಲೀಸ್ ಜೀಪ್ ರತ್ನಾಕರ್ ಅವರ ಸಂಗ್ರಹದಲ್ಲಿದೆ.
ನನಗೆ ವಾಹನದ ಸಣ್ಣದಿಂದಲೇ ತುಂಬ ಆಸಕ್ತಿ ಇತ್ತು. ನಾನು ಆಟೋಮೊಬೈಲ್ ಇಂಜಿನಿಯರಿಂಗ್ ಮಾಡಿದೆ. ಅದರ ಬಗ್ಗೆ ತುಂಬ ನನಗೆ ಈ ವಾಹನದ ಬಗ್ಗೆ ಸ್ವಲ್ಪ ಅನುಭವ ಕೂಡ ಇರುವುದರಿಂದ ಇದನ್ನು ಹವ್ಯಾಸವಾಗಿ ಅದು ಮಾರ್ಪಟ್ಟಿತು. ಮತ್ತು ನನ್ನ ಫೋಟೋಗ್ರಫಿ ಹವ್ಯಾಸದೊಂದಿಗೆ ಇದರ ಹವ್ಯಾಸವು ನನಗೆ ಸ್ವಲ್ಪ ಆಸಕ್ತಿಯನ್ನು ಮೂಡಿಸುವುದರಿಂದ ನಾನು ಗುಜರಾತಿನಿಂದ ಈ ಹಳೆ ವಾಹನ ತಂದು ಇಲ್ಲಿ ರಿಪೇರಿ ಮಾಡಿ ಇದು ಮಾಡಿ ಇದಕ್ಕೆ ಊರಿನ ಅವರು ಜನರ ತುಂಬಾ ಗೌರವ ನೋಡಿ ಇದು ನಮಗೂ ತುಂಬಾ ಸಂತೋಷವಾಯಿತು. ಯಾರಲ್ಲಿ ಇಲ್ಲದ ವೆಹಿಕಲ್ ನನ್ನಲ್ಲೇ ಇರುವುದರೊಂದಿಗೆ ನನಗೂ ತುಂಬಾ ಅದರ ಹೆಮ್ಮೆಯ ವಿಚಾರವಾಯಿತು. ಇದನ್ನು ತುಂಬಾ ಹಿರಿಯರು ಇದಕ್ಕೆ ತುಂಬಾ ಗೌರವವನ್ನು ಕೊಡುತ್ತಾರೆ. ಈಗಿನ ಮಕ್ಕಳಿಗೆ ಮಾತ್ರ ನೋಡುವ ಆಸಕ್ತಿ ಅಲ್ಲದೆ ಅದರ ಮೇಲೆ ಗೌರವ ಸ್ವಲ್ಪ ಕಡಿಮೆ. ಅದು ತುಂಬಾ ಬೇಸರದ ನಂಗೆ ಕಾಣ್ತಾ ಇದೆ. ಮತ್ತೆ ಇದು 1929 model Chevrolet, 6 cylinder engine. ಮತ್ತೆ ರೂಫ್ ಓಪನ್ ಆಗುತ್ತೆ ಇದು. ಮತ್ತೆ ಫ್ರಂಟ್ ಸ್ಟಾರ್ಟಿಂಗ್ ಹ್ಯಾಂಡಲ್ ಕೂಡ ಇದೆ. ಅದೇ ರೀತಿ ಇನ್ನೊಂದು ಆಸ್ಟಿನ್ 1937, ಅದು ಗುಜರಾತ್ ಜಡೇಜಾ ಫ್ಯಾಮಿಲಿಯಿಂದ ತಂದದ್ದು. ಅದು 1937 ಮಾಡೆಲ್. ಅದು ತುಂಬಾ ಸಣ್ಣ ವೆಹಿಕಲ್. ಅದರಲ್ಲಿ ಈಗಿನ ರೂಫ್ ಟಾಪ್ ಮೊದಲೇ ಅದರಲ್ಲಿ ಓಪನ್ ರೂಫ್ ಟಾಪ್ ಇದೆ. ಅದು ಒಂಥರ ನೋಡ್ಲಿಕ್ಕೆ ಡಿಫ್ರೆನ್ಸ್. ಅದು 6 ವೋಲ್ಟ್ ಬ್ಯಾಟ್ರಿಯಲ್ಲಿ ವರ್ಕ್ ಆಗುವುದು. ಅದರಲ್ಲೂ ಫ್ರಂಟ್ ಹ್ಯಾಂಡ್ಲಿಂಗ್, ಸ್ಟಾರ್ಟಿಂಗ್ ಎಲ್ಲ ವೆಹಿಕಲ್ ಇದೆ. ನಾನು ಉತ್ತರ ಪ್ರದೇಶದ ತಂದು ಇಲ್ಲಿ ಬಂದು, ಆದ್ರೆ ಇಲ್ಲಿ RTO ಇಲ್ಲಿ ಕೆಲಸಕ್ಕೆ ಭಾರಿ ತೊಂದರೆ ಆಗುತ್ತದೆ. ಇಲ್ಲಿ RTO ಕೂಡ ಅದರಲ್ಲಿ ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ ಮತ್ತು ಅದಕ್ಕೆ ಸಪೋರ್ಟಿಂಗ್ ಸಹ ಅಲ್ಲ. ಇದು ತುಂಬಾ ಬೇಸರದ ವಿಷಯ. ಈ ವೆಹಿಕಲ್ ಇಡುವುದೇ ಬಹಳ ಕಷ್ಟದ ವಿಷಯ. ಅಂಥದ್ರಲ್ಲಿ ಯಾರಾದ್ರೂ ಸಪೋರ್ಟಿಂಗ್ ಇದ್ರೆ ಇದರಲ್ಲಿ ತುಂಬಾ ಎಲ್ಲರೂ ಇದರ ವಿಷಯ ಬಗ್ಗೆ ಆಸಕ್ತಿ ವಹಿಸುತ್ತಾರೆ. ಇಲ್ಲದ್ರೆ ಇದರ ಬಗ್ಗೆ ತುಂಬಾ ಫೈನಾನ್ಷಿಯಲ್ ತುಂಬಾ ಕಷ್ಟ ಆಗುತ್ತೆ. ಯಾರಲ್ಲೂ ಇದರ ಬಗ್ಗೆ ಆಸಕ್ತಿ ಬರ್ಲಿಕ್ಕೆ ಸ್ವಲ್ಪ ಕಷ್ಟ.
ಎಲ್ಲ ಕಾರುಗಳು ರನ್ನಿಂಗ್ ಕಂಡೀಷನ್ನಲ್ಲಿದ್ದು ಇವುಗಳ ನಿರ್ವಹಣೆಯೇ ದೊಡ್ಡ ಸವಾಲಾಗಿದೆ ಎನ್ನುವುದು ರತ್ನಾಕರ್ ಅವರ ಮಾತು. ಇವುಗಳ ಸ್ಪೇರ್ ಪಾರ್ಟ್ಗಳೆಲ್ಲ ಇಲ್ಲಿ ದೊರಕುವುದು ಕಷ್ಟ. ಅವುಗಳನ್ನು USA, UKಯಿಂದ ತರಿಸಿಕೊಳ್ಳಬೇಕು. ಹಾಗೆಯೇ ಯುವ ಮೆಕ್ಯಾನಿಕ್ಗಳಿಗೆ ಇವುಗಳ ರಿಪೇರಿ ವಿಧಾನವು ಗೊತ್ತಿರುವುದಿಲ್ಲ. ಹಾಗಾಗಿ ಹಿರಿಯ ಮೆಕ್ಯಾನಿಕ್ಗಳಿಂದಲೇ ಇವುಗಳ ರಿಪೇರಿ ಕೆಲಸ ಮಾಡಿಸ್ತಾರೆ.